ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ನೂ ಸಹ ಬೆಳೆಸಿ, ನಿಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಸಪೋರ್ಟ್ ಮಾಡಿ ನಮಗೆ. ಇವತ್ತು ಗಾರ್ಡನ್ಗೆ ಸ್ವಲ್ಪ ಬೇಗನೆ ಬಂದಿದ್ದೀನಿ, ಯಾಕೆಂದರೆ ಗಾರ್ಡನಲ್ಲಿ ತುಂಬಾ ಕೆಲಸ ಇದೆ, ಹಾಗಾಗಿ ಸ್ವಲ್ಪ ಬೇಗನೆ ಬಂದಿದ್ದೀನಿ. ಇದಕ್ಕೆ ನಾನು ಒಂದು ದಿನ ನೀರು ಹಾಕಿಲ್ಲ ಅಂದರೆ ನೋಡಿ ಯಾವ ರೀತಿ ಅವಸ್ಥೆ ಆಗಿದೆ ಅಂತ. ಅಂದರೆ ಇದು ಜಾಸ್ತಿ ನೀರು ಇಷ್ಟಪಡುತ್ತೆ ಶಂಕುದೂವಿನ ಗಿಡ. ಹಾಗಾಗಿ ನಾವು ಒಂದಿನ ನೀರು ಹಾಕಿಲ್ಲ ಅಂದ್ರೂ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಅದು ಹೊಣ್ಣೆಲೆ ಆಗಿಬಿಡುತ್ತೆ, ಫುಲ್ಲು ಗಿಡ ಎಲ್ಲ ಹಳದಿ ಕಲರ್ ಆಗಿಬಿಡುತ್ತೆ. ನೋಡಿ ಈ ಥರ ಹಿಂಗೆ ಅಲ್ಲಾಡ್ಸಿದ್ರೆ ಎಷ್ಟೊಂದು ಎಲೆ ಎಲ್ಲ ಉದುರೋಗ್ತಾ ಇದೆ. ನಾನು ಬೇರೆ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ ಅಂತಲೂ ಹೇಳಿದ್ನಲ್ಲ, ಆ ಕಡೆ ನಾನು ಓಡಾಡಿಕೊಂಡು ಗಾರ್ಡನ್ ಕಡೆ ಸರಿಯಾಗಿ ಗಮನ ಕೊಡೋಕ್ಕಾಗಿಲ್ಲ. ಹಾಗಾಗಿ ನೋಡಿ ಈ ಥರ ಹಣ್ಣೆಲೆ ಎಲ್ಲ ಆಗಿದೆ, ಮತ್ತು ಅದೆಲ್ಲ ಕೆಳಗಡೆ ಎಲ್ಲ ಉದುರೋಗಿದೆ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀನಿ ಗಾರ್ಡನ್ಗೆ. ಅಂದರೆ ಬೆಳಗ್ಗೆನೇ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ, ಬೇಗನೆ ಎದ್ದು ಇವತ್ತು ಅಂದರೆ 5 ಗಂಟೆಗೇ ಎದ್ದು ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ನನಗೂ ತಿಂಡಿ ಮಾಡಿಟ್ಟು, ಜಾನಿಗೂ ಸಹ ಅನ್ನ ಎಲ್ಲ ಮಾಡಿಟ್ಟು, ಮೊಟ್ಟೆ ಎಲ್ಲನೂ ಅವನಿಗೆ ಬೇಯಿಸಿ ಇಟ್ಬಿಟ್ಟು ಗಾರ್ಡನಿಗೆ ಬಂದಿದ್ದೀನಿ. ಲಾಂಗ್ ಬೀನ್ಸ್ ಬಳ್ಳಿ ಅದೆಲ್ಲ ಹಣ್ಣೆಲೆ ಆಗಿತ್ತು ನೋಡಿ, ಅದೆಲ್ಲನೂ ತೆಗೆದು ಮತ್ತು ಜಾಸ್ತಿ ಹಣ್ಣೆಲೆ ಆಗೋಗಿತ್ತು, ಹಂಗಾಗಿ ಅದೆಲ್ಲನೂ ತೆಗೆದು ಇವತ್ತು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಬೇಕು. ಒಂದು ದಿನ ನಾವು ಗಾರ್ಡನ್ನಲ್ಲಿ ಕಸ ಎಲ್ಲ ಗುಡಿಸಿಲ್ಲ ಅಂದರೆ ಎರಡನೇ ದಿನಕ್ಕಂತೂ ಜಾಸ್ತಿ ಕಸ ಎಲ್ಲ ಆಗಿಬಿಟ್ಟಿರುತ್ತೆ. ಯಾಕೆಂದರೆ ಅದು ಹಣ್ಣೆಲೆ ಎಲ್ಲ ಕೆಳಗಡೆ ಉದುರೋಗಿ ನೋಡಿ ಯಾವ ಥರ ಉದುರಿದಾವೆ ಅಂತ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಅದನ್ನು ನಾವು ಹಂಗೆ ಬಿಡ್ತು ಅಂದರೆ ಅಕಸ್ಮಾತ್ ಏನಾದರೂ ಮಳೆ ಇಂಥದ್ದೇನಾದರೂ ಬಂದಾಗ ಅದು ಹೋಗಿ ಪೈಪಲ್ಲೆಲ್ಲ ಸಿಗಾಕೊಂಬಿಡುತ್ತೆ, ಸಮಸ್ಯೆ ಆಗುತ್ತೆ. ಹಾಗಾಗಿ ನಾವು ಗಾರ್ಡನ್ನ ಕ್ಲೀನಾಗಿ ಇಟ್ಕೊಂಡ್ರೆ ನೋಡೋಕ್ಕೂ ಚೆಂದ, ಮತ್ತು ಯಾವುದೇ ರೀತಿ ಸಮಸ್ಯೆನೂ ಸಹ ಆಗೋದಿಲ್ಲ. ನೋಡಿ ದಾಸವಾಳ ಹೂವು ಎಲ್ಲ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. 9 ಗಂಟೆಗೇ ತುಂಬಾ ಬಿಸಿಲಿರುತ್ತೆ. ಹಾಗಾಗಿ ನೋಡಿ ಅಲ್ಲಿ ಜಾನಿ ಅಲ್ಲಿ ಸೇವಂತಿಗೆ ಗಿಡದ ಹತ್ರ ನೆರಳಿದೆಯಲ್ಲ, ಹಂಗಾಗಿ ಅಲ್ಲಿ ಹೋಗಿ ಮಲ್ಕೊಂಡಿದ್ದಾನೆ. ಅಂದರೆ ಓಡಾಡ್ತಿರ್ತಾನೆ ಅವನು, ಎಲ್ಲಿ ನೆರಳು ಸಿಗುತ್ತೋ ಅಂತ ನೋಡಿಬಿಟ್ಟು ಅಲ್ಲಿ ಹೋಗಿ ಮಲ್ಕೊತಾನೆ ಪಾಪ. ನಮಗೇನೆ ಆ ಬಿಸಿಲಲ್ಲಿ ಇರೋಕ್ಕಾಗೋದಿಲ್ಲ, ಅಂಥದ್ರಲ್ಲೂ ಅವನು ಇರೋಕ್ಕಾಗುತ್ತಾ? ನೋಡಿ ಅದು ಹಣ್ಣೆಲೆ ಎಲ್ಲನೂ ತೆಗೆದಾಕ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಅಂದರೆ 2 ದಿನದಿಂದ ಕಸ ಎಲ್ಲ ಗುಡಿಸಿರ್ಲಿಲ್ಲ, ಹಂಗಾಗಿ ಸ್ವಲ್ಪ ಗಾರ್ಡನಲ್ಲಿ ತುಂಬಾ ಕಸ ಎಲ್ಲ ಬಿದ್ದಿತ್ತು. ಇವತ್ತು ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ದಿನ ನಾವು ಗಾರ್ಡನ್ ಗುಡಿಸಿಲ್ಲ ಅಂದರೆ ಇಂಥ ಸಮಸ್ಯೆ ಎಲ್ಲನೂ ಸಹ ಆಗುತ್ತೆ. ಇನ್ನು ದಾಸವಾಳ ಗಿಡದಲ್ಲೂ ಅಷ್ಟೇ ಸ್ವಲ್ಪ ಹಣ್ಣಾಗಿರೋಂತಹ ಎಲೆ ಅದೆಲ್ಲನೂ ನಾನು ತೆಗೆದಾಕ್ತಾ ಇದ್ದೀನಿ. ಅಂದರೆ ಈ ದಾಸವಾಳ ಗಿಡದಲ್ಲಿ ಜಾಸ್ತಿ ನೀರಾದ್ರೂ ಸಹ ಈ ಥರ ಎಲ್ಲ ಹಣ್ಣೆಲೆ ಬೀಳೋದು ಇಂಥ ಸಮಸ್ಯೆ ಎಲ್ಲನೂ ಸಹ ಆಗುತ್ತೆ. ಗಾರ್ಡನ್ನಲ್ಲಿ ನಾವು ಡೈಲಿ ಕಸ ಗುಡಿಸಿದ್ರೂ ಕಸ ಅಂತೂ ಇದ್ದೇ ಇರುತ್ತೆ. ಯಾಕೆಂದರೆ ಈ ಎಲೆಗಳೆಲ್ಲ ಬೀಳ್ತಾ ಇರುತ್ತಲ್ಲ, ಹಾಗಾಗಿ ನಾವು ಎಷ್ಟು ಕ್ಲೀನ್ ಮಾಡಿದ್ರೂ ಸಾಲೋದಿಲ್ಲ. ನಾವು ಗಿಡಗಳಿಗೆ ನೀರು ಹಾಕಬೇಕಾದ್ರೆ ಅದು ಮಣ್ಣೆಲ್ಲ ಕೆಳಗಡೆ ಬೀಳುತ್ತಲ್ಲ ಅದು, ಮತ್ತು ಈ ಒಣಗಿರೋಂತಹ ಎಲೆ ಇದೆಲ್ಲನೂ ಬೀಳ್ತಿರುತ್ತೆ. ಅಂದ್ರೂ ಅಲ್ಲಿ ಜಾನಿ ಬಿಟ್ಟರೆ ನನಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಅವನು. ಅಲ್ಲಿ ಬರೋದು, ಆ ಎಲೆ ಎಲ್ಲ ಕಚ್ಕೊಂಡು ಹೋಗೋದು, ಮತ್ತು ನಾನು ಕಸ ಗುಡಿಸ್ದಂಗೆಲ್ಲ ಅವ್ನು ಫುಲ್ಲು ಹರಡ್ತಿರ್ತಾನೆ. ಹಾಗಾಗಿ ಅಲ್ಲಿ ಕಟ್ಟಿದ್ದೀನಿ, ಅಲ್ಲಿ ಸೇವಂತಿಗೆ ಗಿಡದ ಹತ್ರ ನೆರಳಿತ್ತಲ್ಲ, ಅಲ್ಲಿ ಮಲ್ಕೊಂಡಿದ್ದ. ಮತ್ತೆ ತಗೊಂಡೋಗಿ ನಾನು ಅವನಿಗೆ ಮನೆ ಥರ ಮಾಡಿದ್ದೀವಿ ನೋಡಿ, ಅಲ್ಲಿ ಕಟ್ಟಿದ್ದೀನಿ. ಅಲ್ಲೂ ನೆರಳಿದೆ, ಹಾಗಾಗಿ ಅವನು ಅಲ್ಲೇ ಇರಲಿ ಅಂದ್ಬಿಟ್ಟು ನಾನು ಕಟ್ಟಿದ್ದೀನಿ. ಇಲ್ಲ ನಾನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ನೋಡಿ ಎಷ್ಟೊಂದು ಕಸ ಎಲ್ಲ ಇದೆ, ಇದೆಲ್ಲ ಕ್ಲೀನ್ ಮಾಡಿ ನಾನು ಮನೆಗೆ ಹೋಗಿ ತಿಂಡಿ ತಿನ್ನೋ ಅಷ್ಟರೊಳಗೆ ಊಟದ ಟೈಮಿಗೆ ನಾನು ತಿಂಡಿ ತಿನ್ನೋ ಥರ ಆಗಿರುತ್ತೆ. ಏನೂ ಮಾಡೋಕ್ಕಾಗೋದಿಲ್ಲ, ಒಂದೊಂದು ದಿನ ಇಷ್ಟೊಂದು ಕೆಲಸ ಎಲ್ಲ ಇರುತ್ತೆ. ನೋಡಿ ಅಲ್ಲಿ ಎಷ್ಟೊಂದು ಎಲೆಗಳೆಲ್ಲ ಇದೆ, ಒಣಗೋಗಿರೋ ಅಂಥ ಎಲೆ ಮತ್ತು ಹಣ್ಣಾಗಿರೋ ಎಲೆ ಇದೆಲ್ಲ. ನೋಡಿ ಅಷ್ಟು ಕೆಲಸ ಮಾಡೋ ಅಷ್ಟರೊಳಗೆ ಬೆವ್ರು ನೀರು ಹರಿತಾ ಇದೆ ಮುಖದಲ್ಲಂತೂ, ಅಷ್ಟು ಬಿಸಿಲು. ಅಲ್ಲಿ ಟೆರಸಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬಿಸಿಲು. ಏನು ಮಾಡೋಕ್ಕಾಗೋದಿಲ್ಲ, ಈಗ ಕೆಲಸ ಮಾಡಲೇಬೇಕಲ್ವ. ನಮ್ಮ ಯಜಮಾನ್ರು ಒಂದೊಂದು ಸರಿ ಬೈತಿರ್ತಾರೆ, ಆ ಬಿಸಿಲಲ್ಲಿ ಯಾಕೆ ಹಂಗೆ ಕೆಲಸ ಮಾಡ್ತಿರ್ತೀಯ ಅಂತ. ನೋಡಿ ಅಲ್ಲಿ ಪಾರಿವಾಳಗಳು ನೀರು ಕುಡಿಯೋಕ್ಕೆ ಬಂದಿದ್ದಾವೆ. ಈ ಒಂದು ಪ್ಲೇಟಲ್ಲಿ ನಾನು ನೀರು ಇಟ್ಟಿರ್ತೀನಿ, ಪಾರಿವಾಳಗಳಿಗೆ ಅಂತಲೇ ನೀರು ಇಟ್ಟಿರ್ತೀನಿ. ಈ ಜಾನಿ ನಾನು ಕಟ್ಟಿಲ್ಲ ಅಂತ ಅಂದಿದ್ರೆ ಅವು ನೀರು ಕುಡಿಯೋಕ್ಕೂ ಸಹ ಬಿಡೋದಿಲ್ಲ, ಅವನು ಓಡಿಸ್ತಿರ್ತಾನೆ. ಅವ್ನು ಬರೀ ಹೊಟ್ಟೆ ಕಿಚ್ಚು ನನ್ನ ಮಗ ಜಾನಿ, ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಪಾರಿವಾಳ ಹಿಡಿಯೋಕೆ ಹೋಗ್ತಾನೆ ಅವನು, ಅವ್ನು ನೀರು ಕುಡಿಯೋಕ್ಕೇ ಬಿಡೋದಿಲ್ಲ. ಇದು ಸ್ಫಟಿಕ ಹೂವು, ನಾನೊಂದು ಸಣ್ಣ ಸಸಿ ತಂದು ಹಾಕಿದ್ದೆ ನೋಡಿ, ಎರಡನೇ ಸರಿ ಹೂ ಬಿಟ್ಟಿದೆ ಇದು. ಫಸ್ಟ್ ಒಂದು ಸತಿ ಹೂ ಬಿಟ್ಟಿತ್ತು, ಅಂದರೆ ಇದು ಗಣೇಶ್ ಕಲರು, ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಇನ್ನು ಡೇರೆ ಹೂವಿನ ಗಿಡ ತೊಗೊಂಬಂದು ಇದೇ ಮೊದಲನೇ ಬಾರಿ ಹೂವು ಬಿಟ್ಟಿದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಅಂದರೆ ಅದು ಒಂಥರ ಗರಿ ಗರಿ ಥರ ಚೆನ್ನಾಗಿದೆ ಅದು ಕಲರು. ಹಾಗಾಗಿ ನಾನು ಅದು ಅಂದರೆ ಕಡಿಮೆ ರೇಟಿಗೆ ಸಿಕ್ತು ಅಂತ ನಾನು ಒಂದು ವೀಡಿಯೋನೂ ಸಹ ಹಾಕಿದ್ದೆ ನೋಡಿ. 30 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು ನಾನು, ಎರಡು ಗಿಡ ಏನೋ ತೊಗೊಂಬಂದಿದ್ದೆ ದುಡ್ಡು ಕೊಟ್ಟು. ಆ ಎರಡೂ ಅಷ್ಟೇ, ಒಂದು ಪಿಂಕ್ ಬಂದಿತ್ತು, ಇನ್ನೊಂದು ಇದು ಈ ಕಲರು, ಇನ್ನೊಂದಂತೂ ಅದು ಹೂ ಬಿಟ್ಟೇ ಇಲ್ಲ, ಅದು ಪರ್ಪಲ್ ಕಲರು. ನೋಡೋಣ ಅದು ಯಾವಾಗ ಬಿಡುತ್ತೆ. ಇನ್ನು ದಾಸವಾಳ ಹೂವಂತೂ ನನಗೆ ಡೈಲಿ ತುಂಬಾ ಸಿಗ್ತಾ ಇರುತ್ತೆ ಹೂವು. ನೋಡಿ ಇವತ್ತು ಎಷ್ಟೊಂದು ದಾಸವಾಳ ಹೂವೆಲ್ಲ ಅರಳಿದೆ. ಇಷ್ಟು ಚೆನ್ನಾಗಿ ನಮ್ಮ ಗಾರ್ಡನಲ್ಲಿ ಹೂವೆಲ್ಲ ಬಂದು ಮತ್ತು ನಾವೇ ಹಾರ್ವೆಸ್ಟ್ ಮಾಡಿ ಪೂಜೆ ಮಾಡೋದ್ರಲ್ಲಿರೋಂತಹ ನೆಮ್ಮದಿ ಅದು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ನೆಮ್ಮದಿ ಎಲ್ಲ ಇರುತ್ತೆ. ಅದರಲ್ಲೂ ನಾವು ಈ ದಾಸವಾಳ ಹೂವನ್ನು ಫೋಟೋಗೆಲ್ಲ ಇಟ್ಟಾಗ ನೋಡೋಕ್ಕೂ ಒಂಥರ ಖುಷಿ ಅನಿಸುತ್ತೆ. ಕಸ ಎಲ್ಲ ಗುಡಿಸಿದ್ದಾಯಿತು. ಕಸ ಎಲ್ಲ ಗುಡಿಸಿ ಮತ್ತು ನಾನು ನೀರೆಲ್ಲ ಹಾಕಿದ್ದೀನಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ನೀರೆಲ್ಲ ಕೆಳಗಡೆ ಎಲ್ಲ ಬಿದ್ದಿದೆ ನೋಡಿ. ಅಂದರೆ ನೀರು ಹಾಕಿರಲಿಲ್ಲ, ಒಂದು ದಿನ ಆಗಿತ್ತು ನೀರೇ ಹಾಕಿರಲಿಲ್ಲ. ಹಾಗಾಗಿ ಇವತ್ತು ಅದು ಕಸ ಎಲ್ಲ ಗುಡಿಸಿ ನೀರು ಹಾಕಿ ಮತ್ತು ಇವಾಗ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಇಟ್ಟು ಸ್ವಲ್ಪ ಅದು ಹುಳಗಳೆಲ್ಲ ಆಗಿಬಿಟ್ಟಿದೆ ಸೇವಂತಿಗೆ ಗಿಡ ಮತ್ತು ದಾಸವಾಳ ಗಿಡಕ್ಕೆಲ್ಲ ಸ್ವಲ್ಪ ಅದನ್ನು ಔಷಧಿ ಎಲ್ಲ ಹೊಡಿಬೇಕು. ಅಂದರೆ ಅದು ಔಷಧಿ ಹೊಡೆಯೋದನ್ನು ನಾನು ವೀಡಿಯೋನೂ ಸಹ ಹಾಕಿದ್ದೀನಿ, ಹಾಗಾಗಿ ಇದರಲ್ಲೇ ನಾನು ತೋರಿಸೋದಿಲ್ಲ ನಾನು ಔಷಧಿ ಹೊಡೆಯೋದನ್ನು, ಅಂದರೆ ಬರೀ ಸ್ಪ್ರೇ ಮಾಡೋದನ್ನು ಮಾತ್ರ ತೋರಿಸ್ತೀನಿ ಅಷ್ಟೇ. ಇನ್ನು ಇದು ಯೆಲ್ಲೋ ಕಲರು, ಅಂದರೆ ಸೆಂಟ್ರಲ್ಲಿ ಯೆಲ್ಲೋ ಇರುತ್ತೆ ಮತ್ತು ರೆಡ್ಡು ಮಿಕ್ಸ್ ಇರುತ್ತೆ ನೋಡಿ ದಾಸವಾಳ ಅದು. ಅಂದರೆ ಇನ್ನು ಇದು ಡೇರೆ ಹೂವು, ಅಂದರೆ ಇದು ಸಿಂಗಲ್ಲಾಗಿ ಅರಳಿದೆ. ಇನ್ನೇನು ಅದು ಹೂವೆಲ್ಲ ಮುಗಿಯೋಕ್ಕೆ ಬಂತಲ್ಲ, ಲಾಸ್ಟಲ್ಲಿ ಒಂದು ಅರಳಿದೆ. ಅಂದರೆ ಚಿಗುರು ಬರ್ತಾನೆ ಇದೆ, ಚಿಗುರು ಬಂದು ಒಂದೊಂದು ಮೊಗ್ಗು ಆಗ್ತಾ ಇದೆ, ಹೂವು ಬರ್ತಾ ಇದೆ. ನಾನು ಅದು ಫುಲ್ಲು ಹೂವೆಲ್ಲ ಕ್ಲಿಯರ್ ಆಗಲಿ ಅಂದ್ಬಿಟ್ಟು ನಾನು ಅದೇನು ಗಿಡ ತೆಗೆದಿಲ್ಲ. ಇನ್ನು ಇದು ಕಾಕಡ ಹೂವು, ಅಂದರೆ ಇದು ಕಾಕಡ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದು ಅದರಲ್ಲಿ ಹೆಚ್ಚಾಗಿ ಹೂವು ಸಹ ಸಿಗ್ತಾ ಇದೆ ನೋಡಿ. ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ವೈಟ್ ಬರುತ್ತೆ, ಆ ಥರ ಕಾಕಡ ಹೂವು ನೋಡಿ. ಇಷ್ಟು ಹೂವು ಸಿಕ್ಕಿದೆ. ಮತ್ತು ಸ್ವಲ್ಪ ಅದು ಬೀನ್ಸ್ ಎಲ್ಲ ಬೀಜ ಆಗಿತ್ತಲ್ಲ, ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡಿದ್ದೀನಿ ನೋಡಿ. ಡೇರೆ ಹೂವು, ದಾಸವಾಳ ಸ್ವಲ್ಪ ಸೇವಂತಿಗೆ ಇದೆಲ್ಲನೂ ಸಹ ಹಾರ್ವೆಸ್ಟ್ ಮಾಡಿದ್ದೀನಿ. ಗಾರ್ಡನ್ ಕ್ಲೀನ್ ಮಾಡಿ ಮತ್ತು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿ ಸ್ವಲ್ಪ ಗಿಡಕ್ಕೆ ನೀರೆಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪ ಔಷಧಿನ ಸ್ಪ್ರೇ ಮಾಡ್ತಾಯಿದ್ದೀನಿ ಗಿಡಗಳಿಗೆ. ಅಂದರೆ ಅದು ಈ ಔಷಧಿನ ನಾನು ವೀಡಿಯೋನೂ ಸಹ ಹಾಕಿದ್ದೀನಿ. ಹಾಗಾಗಿ ಇದನ್ನೇ ಯಾವ ಔಷಧಿ ಹೊಡೆದಿದ್ದೀನಿ ಅಂತ ನಾನೇನು ಅದನ್ನು ತೋರಿಸಿಲ್ಲ. ಅಂದರೆ ವೀಡಿಯೋನೂ ಸಹ ಹಾಕಿದ್ದೀನಿ ನಾನು ಅದ್ರ ಬಗ್ಗೆ, ಯಾವ ಔಷಧಿ ಹೊಡಿಬೇಕು ಅನ್ನೋದ್ರ ಬಗ್ಗೆನೂ ವೀಡಿಯೋ ಹಾಕಿದ್ದೀನಿ. ಬೇಕಿದ್ದವರು ಅದನ್ನು ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.